ಹಾಯ್, ಹೆಲೋ, ನಮಸ್ತೆ. Bigg boss Kannada ಸೀಸನ್ 11ರಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸೋದ್ರೊಂದಿಗೆ ಐಶ್ವರ್ಯ ಸಿಂಧೋಗಿ ದೊಡ್ಡ ಮಟ್ಟದಲ್ಲಿ ಖ್ಯಾತಿ ಪಡೆದಿದ್ದಾರೆ. ಸದ್ಯ Bigg boss ಗೆಳೆಯರೊಂದಿಗೆ ಐಶ್ವರ್ಯ ದೇಶ ವಿದೇಶ ಸುತ್ತಾ ಇದ್ದಾರೆ. ಈ ಮಧ್ಯೆ ದುಬಾರಿ ಬೆಲೆಯ ಕಾರನ್ನ ಖರೀದಿ ಮಾಡಿದ್ದಾರೆ. ಅಂದಹಾಗೆ ಈ ಲಕ್ಸುರಿ ಕಾರಿನ ಬೆಲೆ ಎಷ್ಟು ಗೊತ್ತಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್. ಐಶ್ವರ್ಯ ಸಿಂಧೋಗಿ ಕಿರುತೆರೆಯ ಜನಪ್ರಿಯ ನಟಿಯಾಗಿದ್ದಾರೆ. Bigg boss Kannada ಸೀಸನ್ 11ರಲ್ಲಿ ಸ್ಪರ್ಧಿಸೋದ್ರ ಮೂಲಕ ಕನ್ನಡಿಗರ ಮನೆ ಮಾತಾಗಿದ್ದಾರೆ. ದೊಡ್ಡ ಮನೆಯಿಂದ ಹೊರಬಂದ ಮೇಲೆ ಐಶ್ವರ್ಯ ಹಾಗೂ ಶಿಶಿರ್ ಶಾಸ್ತ್ರಿ ಒಟ್ಟಾಗಿ ಬಿಸ್ನೆಸ್ ಕೂಡ ಶುರು ಮಾಡಿದ್ದು ಪಾರ್ಟ್ನರ್ಸ್ ಆಗಿದ್ದಾರೆ. ಇದರ ಜೊತೆ ಜೊತೆಗೆ ಬಿಡುವಿನ ಸಮಯದಲ್ಲಿ ಐಶ್ವರ್ಯ, ಮೋಕ್ಷಿತಾ ಪೈ ಮತ್ತು ಶಿಶಿರ್ ಸೇರಿ ದೇಶ ವಿದೇಶ ಸುತ್ತಾ ಇದ್ದಾರೆ. ಈ ಮಧ್ಯೆ ಲಕ್ಸುರಿ ಕಾರು ಖರೀದಿಸಿ ಐಶ್ವರ್ಯ ಎಲ್ಲರ ಹುಬ್ಬೇರಿಸಿದ್ದಾರೆ. ಕಿರುತೆರೆ ನಟಿ ಹಾಗೂ Bigg boss ಸ್ಪರ್ಧಿ ಐಶ್ವರ್ಯ ಸಿಂಧೋಗಿ ಸದ್ಯ ದುಬಾರಿ ಬೆಲೆಯ MG Hector plus ಕಾರನ್ನು ಖರೀದಿ ಮಾಡಿದ್ದಾರೆ. ಕಾರು ಖರೀದಿಸಿದ ಸಮಯದಲ್ಲಿ ಸ್ನೇಹಿತರಾದ ಮೋಕ್ಷಿತಾ ಪೈ ಹಾಗೂ ಶಿಶಿರ್ ಕೂಡ ಭಾಗಿಯಾಗಿದ್ದರು. ಇನ್ನು ಐಶ್ವರ್ಯ ಖರೀದಿ ಮಾಡಿರೋ ಈ ಕಾರಿನ ಬೆಲೆ ಭಾರತದಲ್ಲಿ 17.5 ಲಕ್ಷದಿಂದ 23.5 ಲಕ್ಷದವರೆಗೆ ಇದೆ. ನ್ಯೂ ಫ್ಯಾಮಿಲಿ ಮೆಂಬರನ್ನ ಐಶ್ವರ್ಯ ಪ್ರೀತಿಯಿಂದ ಬರಮಾಡಿಕೊಂಡಿದ್ದಾರೆ. ಹೊಸ ಕಾರನ್ನ ಪರ್ಚೇಸ್ ಮಾಡಿದ ಫೋಟೋಗಳನ್ನ ಐಶ್ವರ್ಯ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಇದಕ್ಕೆ ಒಂದು ದಿನ ನಾನು ನನ್ನ ತಂದೆಯ ಕಾರನ್ನ ಕಣ್ಣಲ್ಲಿ ನೀರು ತುಂಬಿಕೊಂಡು ಭಾರವಾದ ಹೃದಯದಿಂದ ಮಾರಿದೆ. ಆ ದಿನ ನನಗೆ ನಾನೇ ಒಂದು ಕಾರು ಖರೀದಿಸ್ತೀನಿ ಅಂತ ಸವಾಲು ಹಾಕ್ಕೊಂಡೆ. ನನ್ನ ಕಠಿಣ ಪರಿಶ್ರಮ, ಬೆವರು, ರಕ್ತ, ಕಣ್ಣೀರು, ನನ್ನ ಮೇಲೆ ಎಸೆದ ಅಂತ್ಯವಿಲ್ಲದ ತೀರ್ಪುಗಳು, ನಾನು ಅನುಭವಿಸಿದ ಎಲ್ಲ ಗಾಯಗಳು, ನನ್ನ ಬೆನ್ನಿನ ಹಿಂದೆ ಇರಿತಗಳು, ನನ್ನ ದ್ವೇಷಗಳು, ಇವೆಲ್ಲವೂ ಇದು ಸಂಭವಿಸಲು ನನಗೆ ದಾರಿ ಮಾಡಿಕೊಟ್ವು. ಮುಖ್ಯವಾಗಿ ನನ್ನ ಪೋಷಕರು, ದೇವರು ಮತ್ತು ನನ್ನ ಹಿತೈಷಿಗಳ ಆಶೀರ್ವಾದ ಇದನ್ನು ಸಾಧ್ಯವಾಗಿಸಲು ನನ್ನಲ್ಲಿ ಸಾಕಷ್ಟು ಶಕ್ತಿ ಮತ್ತು ಆಶಾವಾದವನ್ನು ಹಾಕಿದ್ವು ಅಂತ ಸುದೀರ್ಘ ಕ್ಯಾಪ್ಷನ್ ಅನ್ನು ಬರೆದುಕೊಂಡಿದ್ದಾರೆ ಐಶ್ವರ್ಯ. ನನ್ನನ್ನು ನಂಬಿ, ಅದು ಸುಲಭದ ನಿರ್ಧಾರವಾಗಿರಲಿಲ್ಲ. ಬಹಳಷ್ಟು ನಿದ್ದೆ ಇಲ್ಲದ ರಾತ್ರಿಗಳು, ಬಹಳಷ್ಟು ಖರ್ಚುಗಳನ್ನು ಕಡಿತಗೊಳಿಸೋದು ಮತ್ತು ಸಾಕಷ್ಟು ಧೈರ್ಯದ ಅಗತ್ಯವಿತ್ತು. ಈ ಕಾರು ನನ್ನ ಹೃದಯವನ್ನು ಹೊಂದಿದೆ. ಈ ಆಯ್ಕೆ ಮಾಡಲು ನನ್ನೊಂದಿಗೆ ನಿಂತಿದ್ದಕ್ಕಾಗಿ ನನ್ನ ಎಲ್ಲ ಸುಂದರ ಸ್ನೇಹಿತರಿಗೆ ವಿಶೇಷ ಧನ್ಯವಾದಗಳು ಎಂದಿದ್ದಾರೆ. ಐಶ್ವರ್ಯ ಸಿಂಧೋಗಿ ನಾಗಿಣಿ 2, ಮಂಗಳಗೌರಿ ಮದುವೆ ಹಾಗೂ ನಮ್ಮ ಲಚ್ಚಿ ಸೇರಿದಂತೆ ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಈ ಮೂಲಕ ಕಿರುತೆರೆ ಪ್ರೇಕ್ಷಕರಿಗೆ ಹತ್ತಿರವಾಗಿದ್ದ ಐಶ್ವರ್ಯ ಅವರಿಗೆ Bigg boss ಹೆಚ್ಚು ಖ್ಯಾತಿ ತಂದುಕೊಟ್ಟಿತ್ತು. ಇನ್ನು ಸಿಂಹಾದ್ರಿ, ಸಂಯುಕ್ತ 2, ಡಾರ್ಕ್ ಮತ್ತು ಸೈತಾನ್ ಸೇರಿದಂತೆ ಹಲವು ಸಿನಿಮಾಗಳಲ್ಲಿಯೂ ಐಶ್ವರ್ಯ ನಟಿಸಿದ್ದಾರೆ.